ಹಾ, ಏನು ಹೇಳತ್ತೇನಿಪ್ಪ?
ಹಾ ಹಾ.
ಭಾಳ ಹೇಳಿ ಹೋಗ್ಯಾನ್ರಿ ಗಂಡ ಹಾಡವ. ಏನಂತ ಹೇಳಿ?
ಡಪ್ಪ ಬಾರಿಸ್ರ ಹಿಂದೆ ಮರಿ ಒಗಿಬೇಕತ್ತ.
ಹಿಂದೆ ಮರಿ ಒಗಿಬೇಕತ್ತ.
ಹಾ ಹಾ.
ಇರ್ಲಿ.
ಹಾ ಹಾ.
ನೋಡು, ಒಂದು ಬೊಗಾನಿ ಅನ್ನ ಕುದ್ದೈತಿಪ್ಪ ಅಂತಂದ್ರೆ ಒಳಗೆ ಕೈ ಹಾಕಿ ಎಲ್ಲ ಕಡೆ ಅನ್ನ ತಿರುವಾಡಿ ನೋಡಿದ್ರೊಳಗೆ ಭಾಳ ಮಹತ್ವ ಇಲ್ಲ.
ಇಲ್ಲ.
ಬರೇ ಹಂಚಿಗೆ ಹತ್ತಿರುವ ಒಂದು ಅನ್ನದ ಅಗಳ.
ಅಗಳ.
ಅಟ್ರ ಮ್ಯಾಗ ಗೊತ್ತಾತತಿ ಇದು ಎಷ್ಟು ಅನ್ನ ಕುದ್ದೈತಿ ಅನ್ನೋದು.
ಹಾ ಹಾ ಹಾ.
ನೀ ಕಣದ ಲಕ್ಷ್ಮಣ ಎಷ್ಟು ಸುಟ್ಟೈತಿ ನಿನ್ನ ಗಡಿಗೆ ಅನ್ನೋದು ತಿಳಿದೈತಿ.
ಹಾ ಹಾ.
ಏನು ಹೇಳತ್ತೀನಿಪ್ಪ?
ಹಾ, ಏನು ಹೇಳ್ತಾನು?
ನಿಮ್ಮ ಹೆಣ್ಮಕ್ಳ ನೆತ್ಯಾಗ ಕುಂಕುಮ ಇಡ್ತಾರ, ಅಲ್ಲಿ ಯಾವ ಗಂಡದಾನ?
ಹಾ. ಹಾ. ತುರಿಬಿನ್ಯಾಗ.
ಹಣಿ ಮ್ಯಾಲ ಕುಂಕುಮ ಇಡ್ತಾರ, ಅಲ್ಲಿ ಯಾವ ಗಂಡದಾನ?
ಹಾ.
ತುರಿವಿಗೆ ಹೂ ಹಾಕ್ತೀರಿ, ಅಲ್ಲಿ ಯಾವ ಗಂಡದಾನ?
ಎಷ್ಟು ಮಂದಿ ಕಾಣ್ರಿ ಇವ್ರು ಹಂಗ?
ಅದು ಹಂಗ ಗಂಡ್ರ ಒಂದು ಸ್ವಂತ ಚಟ ಬಿದ್ದೈತ್ರಿ ಅದ.
ಹಾ ಹಾ.
ಇರ್ಲಿ.
ಹಾ.
ಭಾಳ ಭಾಳ ಕೇಳೇನಪ್ಪ.
ಭಾಳ ಕೇಳ್ಯಾನ.
ಮತ್ತು ಸ್ವಾಭಾವಿಕ ನಾವು ಕೂತಿದ್ದೀವ್ರಿ ಆ ತೆಳಗಿಲೆ.
ಹಾ.
ಒಂದು ಮಾತು ಹೇಳಿದ್ರು ಅವರು.
ಏನು ಹೇಳ್ತಾನು?
ಹೆಂಗ ಕೂತಾಳ ನೋಡ್ರಿ.
ಹಾ, ಕುಬಸ ಮಾಡ್ಕೊಳ್ಳೋರ್ತೆ.
ಇಲ್ಲಿಲ್ರಿ, ಕುಬಸ ಮಾಡ್ಕೊಳ್ಳೋದು ಒಂದ, ಸ್ವೀಟ್ ಒಗದು ಗೊಪ್ಪಾಗಿ ಹೇಳತ್ರಿ.
ಹಾ ಹಾ. ಹಾ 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 ಹಾ.
ದೈವದವ್ರು ಎಲ್ಲ ಶಾನೆ ಅದಿರಿ, ನಾನು ಭಾಳ ಹೇಳಕತ್ತಂಗಿಲ್ಲ.
ಹಾ.
ಲಗ್ನ ಮಾಡ್ಕೊಂಡ ಬಳಕ ಯಾರು ದಾಡಿಸಿ ಆಗ್ತಾರೋ, ಯಾರು ಸೀಟಿ ಒಗದು ಗೊಪ್ಪಾಗ್ತಾರೋ ನೀವ ಹೇಳ್ರಿ.
ಯಾವ ಗಣಸರಾಗವ್ರಲ್ಲ ಸೀಟ್ ಹೋಗೋದು ಗೊಪ್ಪ.
ಸೀಟಿ ಒಗದು ಗೊಪ್ಪ ಹೆಂಗಸರಾಗಂಗಿಲ್ಲ ಓ ಲಕ್ಷ್ಮಣ.
ಹಾ.
ಡ್ಯೂಟಿ ಹೆಚ್ಚಾಗಿ ನೀನ ಸೀಟಿ ಒಗದು ಗೊಪ್ಪಾಗತಿ.
ಅದು ಗೊತ್ತಿಲ್ಲ ಅವಂಗ.
ಅದು ನಿನಗೆ ಗೊತ್ತಿಲ್ಲ.
ಹಾ.
ಮಾತಾಡಬಾರ್ದಾಗಿತ್ತು, ಮಾತಾಡಿದಿ.
ಹಾ.
ಮೊದಲ ಹೇಳಿ ಕೇಳಿ ಮಸಬಿನಾಳ ವಿದ್ಯಾದಳಕಿ ಇದನ್ನ ವಿಚಾರ ಮಾಡಿ ಹಾಡಿಕೆ ಮಾಡು.
ಹಾ ಹಾ.
ಎಲ್ಲರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಬ್ಯಾರೆ.
ನೀ ಎಲ್ರಿ ಗಿಚ್ಚಿ ಗಿಚ್ಚಿ ಗಿಲಿ ಗಿಲಾಗಿ ಹೋದಿತ್ತು ಹೊತ್ತು ಮುಳುಗುಡ್ದ ಜಲಮ.
ಸಡ್ಲು ಬಿಡ್ಬೇಡ.
ಹರೇ ಹಾ ಆ ಹಾ. ಬಾಡ್ಯ ಹೇಳದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ,
ಕೊಟ್ಟನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು, ಹಾಡೋದ ಬಿಟ್ಟ ಹಮಾಲೆ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡ ಸೇದ್ಯೋದ್ಯಾ, ಹುಡುಗಿ ಮುಂದ ಎಟ್ಟ ನಾಡ ಸೇದ್ಯೋ ಕಣದಾಳ ಹುಡುಗ ಎಟ್ಟ ನಾಡ ಸೇದ್ಯೋ ದ್ಯಾಸ. ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ ಲಕ್ಷ್ಮಣ ಎಟ್ಟ ನಾಡ ಸೇದ್ಯೋ ದ್ಯಾಸ. ಹಂದಿಗೆ ಹೇಲೋ ಕೆರಿನೆಲೇಸ ಊರಾಗದ
ಕೆಂಗಾದಿತ್ತ ಸೊಗಸ,
ಊರಾಗದ ಕ್ಯಾಂಗ ಅದಿತ್ತ ಸೊಗಸ. ಏ ಮೂಗಿನ ವಾಸನೆ ಹುಡಗೇನ ಬಲ್ಲದ
ಮಲ್ಲೆ ಹೂವಿನ ವಾಸ,
ಘಮ ಘಮ ಮಲ್ಲಿಗೆ ಹೂವಿನ ಕಣದಾಳ ಹುಡುಗ ಮಲ್ಲಿಗೆ ಹೂವಿನ
ವಾಸ, ವಾಸ.
ಸಿದ್ರಂಬೈರಿ ಗುರುವಿನ ಉಪದೇಶ ಬಾಳೆಗೆರೆ ಕಲೆಗೆ
ಬಂಗಾರ ಕಳಸ,
ಬಾಳೆಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ನುಡಿಯ
ಪ್ರಾಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ.
ನುಡಿಯ ಪ್ರಾಸ.
ಏನ್ ಹೇಳತ್ತೀರಿ?
ಏನ್ ಹೇಳ್ತಾರು?
10 ಮಂದಿ ದೈವ ಕೂಡಿ ಹಾಡೋದಕ್ಕ ಕರೆಸೇರಿ ನಮ್ಮನ.
ಹಾ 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 ಹಾ
ಹಾಡಿನರ್ಥ ಹಾಡಿನ ಮುಕ್ಕಳ್ಯಾಗ ಸಿಕ್ಕ ಬಿದ್ದೈತಿ, ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ ಅಂತ ಹೇಳತ್ಯಾರ.
ಬಿದ್ದತಿ. ಹಾ ಹೇಳತ್ಯಾರ.
ಏನು ಹೇಳೋದೊಂದು ಮಾಡೋದೊಂದು ಆಗಲತ್ತೈತಿ ದಗದ.
ಹೆಂಗ?
ಯಪ್ಪ, ಏನೇನು ಕೇಳ್ಯಾರು?
ಏನ್ ಕೇಳ್ತಾರ?
ನಾವೇನು ಕೇಳ್ಯದೀವು, ನೀ ಏನು ಹೇಳಕತ್ತೇದಿ?
ಹಾ ಹಾ ಹಾ
ಸದಾಶಿವಮುತ್ಯ ಸದಾಶಿವಮುತ್ಯನ ತೇರ್ಕ ಚಂದ್ರತಾಯಿ ಸೀರೆ ಸುತ್ತಿದ ಬಳಕ ತೇರ ಮುಂದೆ ಎಳಿತೈತಿ ಅಂತ ನಾವು ಹೇಳಿವ.
ಹೇಳಿರಿ.
ಅವ್ ಮೂರು ಲೋಕದ ಗಂಡ ಅನಸ್ಕೊಂಡನತ್ರಿ.
ಮೂರ್ ಲೋಕದ ಗಂಡ ಅನ್ಸ್ಕೊಂಡನತ್ತ.
ಹ್ಞೂ, ಚಾಡಿ ಗಂಡ, ಚಿಪ್ಪಾಟಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮತ್ತ ಬಂದ ಚಂದ್ರವನ ಗಂಡ.
ಹಾ ಹಾ ಮತ್ತ ಮಸೀಬ್ನಾಳದಕ್ಕೆ ಗಂಡತ್ತ.
ಮಸಬಿನಾಳ ದುರ್ಗವನ ಕೈಯಾಗ ಸಿಕ್ಕಿಲ್ಲ ನಿಮ್ಮ ಅಪ್ಪನ ಸುದ್ದಿ.
ಹಾ
ಏನಂತ ಹೇಳಿ
ಏನ
ಸದಾಶಿವಮುತ್ಯ ಭಾಳ ದೊಡ್ಡವ, ಎಲ್ಲರಿಗೆ ಗಂಡ ಆಗ್ಯಾನಂತ ಹೇಳ್ದಿ.
ಎಲ್ಲರಿಗೆ ಗಂಡ ಅದಾವ ಹೇಳ್ಯಾನ.
ನಿಮ್ಮ ಚಿಕ್ಕಯ್ಯ ಮೂರೂರು ಸೀಮ್ಯಾಗ
ಹಾ ಅಕ್ಕಿ ಕೈಯಾಗ ಸಿಕ್ಕ
ನೆತ್ತಿ ಮ್ಯಾಗ ಕಾಲು ಕೊಟ್ಟ ತಲೆಯಾಗಿನ ಪುಚ್ಚ ಕಿತ್ತಾಳ.
ಪುಚ್ಚ ಕಿತ್ತಾಳ. ಹಾ ಹಾ ಯಾರಿಗೆ?
ಯಾರಿಗೆ? ಚಿಕ್ಕೈಗೆ.
ಹೌದ.
ಮಾಲಿ ಗಂಡೆಯಲ್ಲಿ ಹೋಗಿದ್ದೇವು ನನ್ನ ಗಂಡ.
ಇದೊಂದು ಬ್ಯಾರೆ ಗಂಡ ಐತಿ ಇದು.
ಇದು ಎಂತದ್ರಿ
ಇದು ಗೋಲಿ ಗುಂಡು ಐತಿ, ಇದು ಗಂಡ ಅಲ್ಲ ಅದು.
ಹೇಳತ್ತೇನಿಪ್ಪ.
ಹಾ ಏನ್ ಹೇಳ್ತಾರ?
ಏನಂತ ಹೇಳಿ ಚಂದ್ರವ್ ತಾಯಿ ಕಮ್ಮಿ ಹತ್ರಿ, ಯಾವ ಸದಾಶಿವಮುತ್ಯ ದೊಡ್ಡ ಮತ್ತ ಮೂರೂರ ಸೀಮ್ಯಾಗ ಬಂದ ನಿನ್ನ ಚಿಕ್ಕೈ ಸಿಕ್ಕ ಚಂದ್ರವ್ ತಾಯಿ ಕೈಯಾಗ ಅಡಗಲಕ್ಕ ಹೋದ.
ಹಾ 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 ಭೂಮಿಯಾಗ ಇಳುದ
ಭೂಮಿಯಾಗಿಳದ ಹೇಳ್ತಾಳೆ, ಏ ಚಿಕ್ಕಯ್ಯ ಎಲ್ಲಿ ಹೋಗಾವದಿ ನಾನು ಬಿಟ್ಟ?
ಎಲ್ಲಿ ಹೋಗವ? ಹಾ
ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದಕ್ಕೆ ನಾನು ನನ್ನ ಕೈ ಅಂದ ಎಲ್ಲಿ ಅಡಗತಿ ಅಂದಾಗ ಭೂಮಿ ಒಳಗೆ ಇಳದಾಗ ಚಿಕ್ಕಯ್ಯನ ತಲೆಯಾಗಿನ ಜುಟ್ಟ ಹಿಡಿದಳ ಕೈಯಾಗ ಕಿತ್ತಿ ಒಗದಳು.
ಹೌದ್. ಹಾ ಹಾ ಹಿಡಿದು ಕಿತ್ತು ಹೋಗದಾಳ. ಹಾ
ಅದಕ್ಕ ನಿಮ್ಮ ಸದಾಶಿವ ಮುತ್ಯಾಗ ಬೋಳಗಾಯಿ ಹೋಗ್ತತಿ ನತನ.
ಹಾ ಪುತ್ತಿದ ಕಾಯಿ ಹೊಡಿಯಂಗಿಲ್ಲ ಅಲ್ಲಿ,
ಪುಚ್ಚಿದ್ದದ ಕಾಯಿ ಹೊಡಿಯಂಗಿಲ್ಲ, ಪುಚ್ಚಿಲ್ಲದ ಕಾಯಿ ಹೋಗ್ತತಿ.
ಬೋಳ್ಗಾಯಿ ಹೊಡಿತಾರ ಅಲ್ಲಿ ಬಬಲಾದಿಗೆ.
ಯಾರಿಂದ?
ಹಾ ಹಾ ನಮ್ಮಿಂದ ಬೋಳಾಗಿದ್ದೀನಿ.
ನನ್ನಿಂದ. ಮೊನ್ನೆ ನನ್ನಿಂದ ನೀ ಬೋಳಾಗಿ ಮತ್ತು ನಿನ್ನಿಂದ ನಂದೇನ್ರಿ ಆಗೈತೇನ?
ಇಲ್ಲ ಇಲ್ಲ.
ಹ್ಞೂ, ಮತ್ತೆ ಹೇಳ್ಯಾನ್ರಿ, ಗಂಡ ಸತ್ತ ಬಳಕ ಎಲ್ಲ ತೆಗಿತಾರತ್ರಿ.
ಏನ? ಹಾ ಅದೊಂದು ತಂದಾನ ಹೊಸಾದ.
ಅದೊಂದು ಹೊಸಾದಾಗೈತಿ ಹುಡುಗ.
ಹಾ ಹಾ ಹಾ
ಗಂಡ ಸತ್ತ ಬಳಕ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲಾಗಿನ ಕಾಲುಂಗ್ರ ತೆಗಿತಾರ, ಇದೆಲ್ಲ ತೆಗಿತಾರು.
ಹಾ ಕುಂಕುಮ ತೆಗಿತಾರ. ಹಾ
ಜರ್ ಕರ್ತ ಹೆಣ್ತಿ ಮುಂದೆ ಗಂಡನ ಸತ್ತಂದ್ರ, ಗಂಡ ಸತ್ತಂದ್ರ ಎಲ್ಲ ತೆಗಿತಾರ.
ಹಾ ಹಾ ಹಾ
ಹೆಣ್ತಿ ಸತ್ತಳಂದ್ರ ಗಂಡನು ಏನ ತೆಗಿತಾರ ಒಬ್ಬತ್ತಾನ, ನಮ್ಮ ಏನ ಹರಿತಿರತ್ ಒಬ್ಬತ್ತಾನ ಅದ್ರೊಳಗೆ.
ಹಾ ಏ ನಾವ್ಯಾವ್ದು ಖರಿ ನೋ ಮರ, ಜಳ ಹಾಸ್ಕೋ ಅಲ್ಲೇ ಖಾಲಿ ಅದೀವ ನಿನ್ನೂ ಹರಿಲಾಕ.
ಯಾಕ ಸೀಸನ್ದಾಗ ಸಡುವಾಗಿಲ್ಲ ಮೂರು ಮಂದಿಗೆ?
ಹಾ
ಈ ಕಡೆ ತಂದ್ರಿ ಅತನ ಮೂರು ಮಂದಿ.
ತಂದಾರ.
ಏ ಲಕ್ಷ್ಮಣ, ಹಂಗೇನು ಮಾತಾಡ್ಲಕ್ ಹೋಗಬೇಡ.
ಹಾ ಹಾ ಹಾ
ಏನು ತೆಗಿತಾರೋ ನಿನಗೆ ಏನು ಖೂನ ಕೊಟ್ಟನೆ ತಳದಾಗ, ಏನೇನು ಪ್ರಶ್ನೆ ಕೇಳಿದಿಲ್ಲ, ಭಾಳ ಕೇಳೇನಪ್ಪ.
ಹಾ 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 ಭಾಳ ಕೇಳ್ಯಾನ.
ಹ್ಞೂ, ಮತ್ತ ಇವ್ ಹುಲಿ ಅದಾನತ್ರಿ, ಇವ್ ಕಣದಾಳ ಹುಲಿ ಅತ್ತ.
ಹಾ ಹಾ ಹುಲಿ ಅತ್ತಿವ. ಹಾ ಹಾ ಹಾ
ಹುಲಿ ಮುಂದ ಈ ಮರಿ ಬಿಟ್ರ ಏನ್ರಿ ಮರಿ ಬಿಟ್ಟಿತ್ತನ ಹುಲಿ ಮುರಿದತಿತ್ತೈತಿ ಅಂತ ಹೇಳ್ತಾರ.
ಹೇಳ್ತಾನ.
ಹುಲಿ ದೊಡ್ಡದೈತಿ ಅಂತ ಹೇಳಿದೆ ಲಕ್ಷ್ಮಣ.
ಖರೆ ಐತ್ಲ.
ನಿಮ್ಮ ಹುಲಿ ಎಲ್ಲ ನಮ್ಮ ದುರ್ಗನ ಬಾಡ್ಯಾಗ ಡೊಗ್ಯಾವ.
ಹಾ
ಪಕ್ಕ ನೋಡಿದೆ ಎಲ್ಲಾಕಿ ವಾಹನ ಯಾವ್ದೈತಿ?
ಹುಲಿ.
ನಿಮ್ಮ ಹುಲಿ ಏನು ದೊಡ್ಡದೈತಿ ಅಂದಿಲ್ಲ, ದುರ್ಗೋ ಅದನ್ನ ಬಾಡ್ ಮ್ಯಾಗ ಕೂತಾಳ ಅದ್ರ ಮ್ಯಾಲ.
ಹಾ ನೀನು ಎದ್ದು ಕುಡ್ರಿ ಇವನ್ ಮ್ಯಾಲ ಹೋಗ್ಲಿ ಒಮ್ಮೆ ಕಣದಾಳ್ತಾನ.
ಬಾಯ್ ಹಾಕಿ ತೋರಿಪ್ಪ. ದೈವೇ ದೇವರಂತ ಬಾಯಿ ಮಾಡ,
ಬಾಯ ಮಾಡತೇರೆ
ಏ ಎಲ್ಲಿ ಅದನೋ ನಿನ್ನ,
ನಿಮ್ಮ ದೇವರ
ಏ ಯಾವ ಭಡನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ.
ಹಣದಾನವನಿಗೆ ತಾಯಿ ತಂದೆ ಹೆಸರ
ಏ ಯಾವ ಭಡನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೋತ್ಯನ ಮಾಮಗನ ಹೆಸರ.
ಹಣದಾನವನಿಗೆ ಹೆಸರ
ದೇವ್ರ ದೇವರಂತ ದೆವ್ವ ಬಡದ, ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ನೆತ್ತಿ ಮ್ಯಾಗ ಕಾಲು ಕೊಟ್ಟನ ಮೂರು ಮಂದಿಗೆ ಒಂದ ಪೆಟ್ಟಿಗೆ.
ಪಾತಾಳಕ್ಕೆ ಹೋದಿರಿ.
ಪಾತಾಳ ಪಾತಾಳ ಗಣಸಿನ ಕಣದಳದವ್ರು ನಿಮ್ಮನ ಹಚ್ಚೇರಿ ನಾ ಎಂಟ್ರದಾರ ನೀ.
ಹಾ ಹಾ ಹಾ
ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗಾಗೈತಿ?
ಕತ್ತಿಗೆ ಕತ್ತಿಗೆ ಮುತ್ತೋತನ ಬಂದಂಗಾಗೈತಿ ಕಣದಾಳ ಲಕ್ಷ್ಮಣಗ.
ಹಾ, ಕುಬಸ ಮಾಡುದಂತ ಹೇಳತ್ಯಾನ.
ಹ್ಞೂ, ಈಗ ಹೆಂಗ ಕೂತಾಳ ನೋಡ್ರಿ, ತೇಟು ಕುಬಸ ಮಾಡ್ಕೊಳ್ಳೋರಂಗತ್ತ.
ನಾವು ಇದ್ರ ಕುಬಸತ್ತ,
ಇವ್ ಇದ್ರ ಕುಬಸ ಆಗ್ತೈತಿ ಇರ್ಲಿಕ್ಕ ಆಗಂಗಿಲ್ಲತ್ತ.
ಇಲ್ಲಿಕರ ಆಗಂಗಿಲ್ಲ. ಹಾ ಹಾ
ಇರ್ಲಿ, ನನಗೊಂದು ಸಂಶಯ ಬರ್ತದೆಪ್ಪ.
ಹೆಂಗ
ನೋಡು, ನನಗೊಂದು ಕುಬಸ ಮಾಡ್ಕೊಳಂಗಾಗಿರ್ತೈತಿ, ನಾ ಕೂತಿರ್ತನ.
ಕೂತಿರ್ತಿ, ಕುಬಸ ಆಗ್ತತಿ.
5ರಂದಾಗ್ಲಿ 7ರಂದಾಗ್ಲಿ ದಿನದಂದಾಗ್ಲಿ ನನಗೆ ಕುಬಸ ಮಾಡ್ಕೊಳಂಗಾಗಿರ್ತೈತಿ, ನಾ ಕೂತಿರ್ತನ.
ಹಾ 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 ಮಾಡ್ಕೋ.
ನನ್ನ ಮಗಲಾಗ ನೀ ಕೂತಿರ್ತಿಲ್ಲ, ನೀನ್ ಯಾವ ಮಾಡಿರ್ತಾನ ಕುಬಸ ಮಾಡ್ಕೊಳಂಗ?
ಯಾವ ಮಾಡ್ಯಾನ ಯಾಂಬಲ್ ಇವಂಗ?
ನೀನು ಕೂತಿರ್ತಿಲ್ಲ ಮಗಲಾಗ.
ಹಾ, ನಿನಗ್ಯಾಕ?
ಏ ಇವ್ ಎದಕ್ ಕುಂಡಿರ್ತಾನ ನಿಮಗೆ ತಿಳಿದಿಲ್ರಿ ಅದು.
ಯಾಕ?
ಬಂಗಾರ ಸಿಗಂಗಿಲ್ಲ ಅದಕ್ಕೆ. ನನ್ನ ಮಗಲಾಗ ಕೂತ್ರ ಬಂಗಾರ ಸಿಗತೈತಿ ಅಂತ ಕುಂಡಿರ್ತೈತಿ ಇದು.
ಅದು ಕರೆ ಐತ್ಲ.
ಹಾ, ಯಾಕಂದ್ರ ಇದು ನಾ ಇದ್ರ ಕುಬಸ ಆಗ್ತೈತಿ, ನಾ ಇರ್ಲಿಕ್ಕ ನಿಂದ ಏನೂ ಆಗಂಗಿಲ್ಲ.
ಹಾ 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 ಹೌದು, ಲೌಕಿಕ.
ಇದೆಲ್ಲ ಲೌಕಿಕ ಸುದ್ದಿ. ಇದು ನೀನು ನಮಗ ಮಾತಾಡಿದ್ಯಾನಂಟ್ಲೆ ಮಾತಾಡ್ಬೇಕಾಗೈತಿ ನಿನಗ.
ಹೌದು. ಹಾ ಹಾ
ಬಿಡ್ತೀಯ ಮಜಲು ಬೀಳ್ತೈತಿ, ಮಾತಾಡ್ತೀಯ ಬಾಯಿ ಹೊಲಸಾಗ್ತೈತಿ.
ಹಾ ಹೌದು ಹೌದು ಹೌದು.
ಹಿರಿಯರ ಮುಂದೆ ಲೆಕ್ಕ ನೋಡ್ರಿ, ನಾವು ಮಾತಾಡಬಾರ್ದು.
ಮಾತಾಡಬಾರ್ದು,
ಮಗ್ಗಂಡ ಹಾಡವ್ ಮಾತಾಡೋತಾಗ ಮಾತಾಡಿ ನನ್ನಲ್ಲೇ ಬಿಡ್ಲಾಕ ಬರಂಗಿಲ್ಲ.
ನಡೀಲಿ.
ಇಲ್ಲಿ ನಡ್ದೈತಿ ನೋಡಿ, ಹುಲಿ ಒಳಗೆ ಅವತಾರ ಹೊಕ್ಕೈತಿ ನಾವು.
ಹಾ ಹಾ ನಡಿಲ್ದ, ಹಂಗ ನಡೀದ.
ಅಲ್ಲಿ ನಾನಂಟ್ಲೆ ಈ ಕಡೆ ಸರ್ಕಂದದಿರ್ ದಗದು
ಹಾ
ಇರ್ಲಿ. ಯಾಕಂದ್ರೆ ನಡಿಲ್ರಿ ಹಂಗ ಸಣ್ಣಗೆ ಯಾಕೆ ಭಾಳ ಭಾಳ ಹೇಳತ್ಯಾರ.
ಹಾ ಹಾ ಭಾಳ ಹೇಳ್ತಾನ.
ಹ್ಞೂ, ನೆತ್ಯಾಗ ಯಾರು ಕುಂಕುಮ ಇಟ್ರ ಅಲ್ಲಿ ಅವ ಗಂಡದಾನ.
ಯಾರಿಟ್ಟಾರ? ಹಾ.